ಅಲೋವೆರಾ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಒನ್ ಒನ್ ಇಯರ್ ಆಯಿತು ನಾನು ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಬಂದು. ಅದರಲ್ಲಿ ಆಲೋವೆರಾ ಗಿಡದಲ್ಲಿ ಒಂದು ತುಳಸಿ ಗಿಡ ಬಂದಿದೆ. ತುಳಸಿ ಗಿಡ ನೋಡಿ ತೋರಿಸ್ತೀನಿ. ನಾನು ಏನಕ್ಕಪ್ಪ ಬೇಡ, ಇದೇ ಅಲೋವೆರಾನೇ ದೊಡ್ಡದಾಯಿತು, ಪಾಟ್ ಒಡೆದೋಗ್ಬಿಡುತ್ತೆ ಅಂತ ಸ್ವಲ್ಪ ಕಟ್ ಮಾಡಿಬಿಟ್ಟೆ ತುಳಸಿ ಗಿಡನ. ಆದರೂ ನೋಡಿ ಸೈಡಲ್ಲಿ ಬೆಳೀತೈತೆ ತುಳಸಿ ಗಿಡ, ಅದ್ರ ಒಳಗಡೆನೇ ಬರ್ತೈತೆ ನೋಡಿ. ಆಮೇಲೆ ಆಲೋವೆರಾ ಗಿಡದಲ್ಲಿ ಸೈಡಲ್ಲೊಂದು ಎಲೆ ಗಿಡ ಹಾಕಿದ್ದೀನಿ. ಅದು ನೋಡಿ ಎಷ್ಟು ನೀಟಾಗಿ ಬಂದಿದ್ರೆ ಎಲೆ ಗಿಡ. ಎಲೆಗಳು ನೋಡಿ ಎಷ್ಟೆಷ್ಟು ಅಗಲವಾಗಿ ಬಂದಿದೆ ವೀಳ್ಯದೆಲೆ ನೋಡಿ. ಮತ್ತು ಆಲೋವೆರಾ ಗಿಡದಲ್ಲಿ ಹೂವು ಬಂದಿದೆ. ಆಲೋವೆರಾ ಗಿಡದಲ್ಲಿ ಹೂವು ಬಂದಿದೆ, ತೋರಿಸ್ತೀನಿ ನೋಡಿ. ಎರಡು ಟೈಮ್ ಬಿಟ್ಟು ಹೋಯ್ತು, ಇವಾಗ ಇನ್ನೊಂದು ಹೂವು ಬಿಟ್ಟಿದೆ ನೋಡಿ, ತೋರಿಸ್ತೀನಿ. ನೋಡಿ ಈ ಥರ ಎರಡು ಹೂವು ಬಿಟ್ಟಿದೆ, ಎರಡು ಒಣಗೋಗಿದೆ ಬಿಟ್ಟು ನೋಡಿ ಇನ್ನೊಂದು ಬಿಟ್ಟಿದೆ. ಇದು ಮೂರನೇದು ಮೂರನೇದು ಬಿಟ್ಟಿರೋದು. ಈ ಗೊಬ್ಬರನ ಮಂತ್ಲಿ ಮಂತ್ಲಿ ಒನ್ ಟೈಮ್ ಹಾಕ್ತಾಯಿರಿ, ಜಾಸ್ತಿ ಹಾಕ್ಬಾರ್ದು, ಒಂದು ಸ್ವಲ್ಪ ಸ್ವಲ್ಪನೇ ಬುಡದ ಹತ್ರ ಮಾತ್ರ ಹಾಕಬೇಕು ನೋಡಿ. ಇದು ನಿಂಬೆಹಣ್ಣು ಗಿಡ, ಇದು ಒನ್ ಇಯರ್ ಆಯಿತು ಹಾಕಿ ನಾನು. ನೋಡಿ ಬುಡದ ಹತ್ರ ಮಾತ್ರ ಒಂಚೂರು ಹಾಕಬೇಕು, ಬಿಸಿಲು ಚೆನ್ನಾಗಿರಬೇಕು, ಆ ಟೈಮ್ಗೆ ಹಾಕಬೇಕು, ಚೆನ್ನಾಗಿ ಬರುತ್ತೆ ಗಿಡಗಳು. ಇನ್ನೂ ತುಂಬ ಗಿಡಗಳಿದ್ದಾವೆ, ಯಾವಾಗಾದರೂ ಫ್ರೀ ಇದ್ದಾಗ ಎಲ್ಲನೂ ಒಂದು ಟೈಮ್ ತೋರಿಸ್ತೀನಿ. Thank you.